UI real star Upendra ಅವರ ನಟನೆ ಜೊತೆಗೆ ವರ್ಷಗಳ ಬಳಿಕ ಉಪ್ಪಿ ಡೈರೆಕ್ಟರ್ ಕ್ಯಾಪ್ ತೊಟ್ಟು ಆಕ್ಷನ್ ಕಟ್ ಹೇಳಿರೋ ಸಿನಿಮಾ. ಉಪ್ಪಿ ಡೈರೆಕ್ಷನ್ ಅಂದಾಕ್ಷಣ ಬರೀ ಕರ್ನಾಟಕದಲ್ಲಷ್ಟೇ ಅಲ್ಲ, ಪ್ರಪಂಚದ ಮೂಲೆ ಮೂಲೆಯಲ್ಲೂ ಇವರ ನಿರ್ದೇಶನಕ್ಕೆ ಕೋಟ್ಯಂತರ ಅಭಿಮಾನಿಗಳಿದ್ದಾರೆ. ಸದ್ಯ ಯುಐ ಅನೌನ್ಸ್ ಆದಾಗಿನಿಂದಲೂ ಸಿನಿಮಾದ ಮೇಲಿರೋ ಕುತೂಹಲ ದುಪ್ಪಟ್ಟಾಗಿದೆ. ಸದ್ಯ ರಿಲೀಸ್ ಯಾವಾಗ ಯಾವಾಗ ಅಂತ ಫ್ಯಾನ್ಸ್ ತುದಿಗಾಲಿನಲ್ಲಿ ಕಾದು ಕುಳಿತಿದ್ದಾರೆ. ಈ ಬೆನ್ನಲ್ಲೇ ಯುಐ ಇದೇ ಡಿಸೆಂಬರ್ 20ಕ್ಕೆ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ರಿಲೀಸ್ ಆಗಲಿದೆ ಅಂತ ಉಪ್ಪಿ ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಒಂದು ಪೋಸ್ಟ್ ಮೂಲಕ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಇಷ್ಟು ದೊಡ್ಡ ಸಿನಿಮಾಗೆ ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲಿ ಬಜ್ ಕ್ರಿಯೇಟ್ ಆದ್ಮೇಲೆ ಪ್ರತಿ ಮೂಲೆಯಿಂದ ಪ್ರತಿ ಆಡಿಯನ್ಸ್ಗೆ ದೊಡ್ಡ ಮಟ್ಟದಲ್ಲಿ ಸಿನಿಮಾವನ್ನು ತಲುಪಿಸೋದಕ್ಕೆ ಕರ್ನಾಟಕದಲ್ಲಿ ರಿಲೀಸ್ ಜವಾಬ್ದಾರಿಯನ್ನು ಕೆವಿಎನ್ ಸಂಸ್ಥೆ ಹೊತ್ತಿದೆ. ಆಂಧ್ರಪ್ರದೇಶ ಮತ್ತು ತೆಲಂಗಾಣದಲ್ಲಿ ಈಗಾಗಲೇ ದೊಡ್ಡ ಮಟ್ಟಕ್ಕೆ ಹೆಸರಿರುವ ಗೀತಾ ಆರ್ಟ್ಸ್ ಸಂಸ್ಥೆ ಹಂಚಿಕೆ ಮಾಡ್ತಿದೆ. ಇನ್ನು ಕೇರಳದಲ್ಲಿ ಎಪಿ ಇಂಟರ್ನ್ಯಾಷನಲ್ ಪ್ರೊಡಕ್ಷನ್ ಹೌಸ್ ಸಿನಿಮಾವನ್ನು ರಿಲೀಸ್ ಮಾಡ್ತಿದೆ. ಓವರ್ಸೀಸ್ನಲ್ಲಿ ಹೋಮ್ ಸ್ಕ್ರೀನ್ ಎಂಟರ್ಟೈನ್ಮೆಂಟ್ ರಿಲೀಸ್ ಮಾಡ್ತಿದೆ. ಈಗಾಗಲೇ ಸಾಂಗ್ ಹಾಗೂ ಟೀಸರ್ ಎಲ್ಲಾ ಭಾಷೆಯ ಪ್ರೇಕ್ಷಕರನ್ನು ತಲುಪಿದ್ದು, ಇದರ ಬೆನ್ನಲ್ಲೇ ದೊಡ್ಡ ದೊಡ್ಡ ಸಂಸ್ಥೆಗಳು ಯುಐ ಸಿನಿಮಾ ರಿಲೀಸ್ ಜವಾಬ್ದಾರಿಯನ್ನು ಹೊತ್ತಿರುವುದು ಸಿನಿಮಾ ಮೇಲಿದ್ದ ನಿರೀಕ್ಷೆ ಮತ್ತಷ್ಟು ದುಪ್ಪಟ್ಟಾಗಿಸಿದೆ. ಯುಐ ಸಿನಿಮಾದ ಮತ್ತೊಂದು ಸುದ್ದಿ ಹೊರಬಂದಿದೆ. ಇದರ ಬಗ್ಗೆ ಸ್ವತಃ ಉಪೇಂದ್ರ ಹೇಳಿಕೊಂಡಿದ್ದಾರೆ. ಡಿಸೆಂಬರ್ ವ್ಯವಕಲನ 2ರಂದು ಒಂದು ಸುದ್ದಿ ವಾರ್ನರ್ ಬರ್ತಿದೆ. ಇದು ಸಿನಿಮಾದ ಟೀಸರೂ ಅಲ್ಲ, ಟ್ರೈಲರೂ ಅಲ್ಲ, ಇದು ವಾರ್ನರ್ ರೀ ವಾರ್ನರ್ ಅಂತಲೇ ಉಪ್ಪಿ ಹೇಳಿದ್ದಾರೆ. ತಮ್ಮ ಚಿತ್ರದ ಈ ವಾರ್ನರ್ ಬಗ್ಗೆ ಉಪೇಂದ್ರ ತಮ್ಮ ಟ್ವಿಟರ್ ಪೇಜ್ ಅಲ್ಲಿಯೇ ಹೇಳಿಕೊಂಡಿದ್ದಾರೆ. ನಮ್ಮ ಚಿತ್ರದ ವಾರ್ನರ್ ಬರ್ತಿದೆ ಅನ್ನೋದನ್ನ ಹೇಳೋಕೆ ಒಂದು ಸ್ಪೆಷಲ್ ಪೋಸ್ಟರ್ ಕೂಡ ರೆಡಿಯಾಗಿದೆ. ಆ ಪೋಸ್ಟರ್ ಅನ್ನೇ ಉಪ್ಪಿ ಈಗ ಹಂಚಿಕೊಂಡಿದ್ದಾರೆ. ವಾರ್ನರ್ ಬರ್ತಿರೋ ಬಗೆಗಿನ ಪೋಸ್ಟರ್ನಲ್ಲಿ ಉಪೇಂದ್ರ ಇದ್ದಾರೆ. ಅತ್ಯಾಧುನಿಕ ವೆಪನ್ ಹಿಡಿದಿರೋ ಉಪ್ಪಿ ಸಖತ್ ಆಗಿಯೇ ಕಾಣಿಸುತ್ತಿದ್ದಾರೆ. ಅದ್ಯಾರನ್ನೋ ಹೆದರಿಸೋಕೆ ಬರ್ತಿದ್ದಾರೆ ಅಂತ ಫೀಲ್ ಕೂಡ ಆಗುತ್ತದೆ. ಯಾಕೆಂದ್ರೆ ವಾರ್ನರ್ ಅಂದ್ರೆ ಭಯಪಡಿಸೋದು ಅನ್ನುವ ಅರ್ಥ ಕೂಡ ಬರುತ್ತದೆ ನೋಡಿ. ವಾರ್ನರ್ ಅಂದ್ರೆ ಏನು ಅನ್ನೋದನ್ನ ಹುಡುಕುತ್ತಾ ಹೋದ್ರೆ ಓಲ್ಡ್ ಇಂಗ್ಲಿಷ್ ಅಲ್ಲಿ ವಾರ್ನರ್ ಅಂದ್ರೆ ವಾರ್ನ್ ಮಾಡೋದು ಅನ್ನುವ ಅರ್ಥ ಬರುತ್ತದೆ. ನಿರಾಕರಿಸುವುದು ಅನ್ನುವ ಇನ್ನೂ ಒಂದು ಅರ್ಥ ಕೂಡ ಇದೆ. ಆದರೆ ವೈ ಸಿನಿಮಾ ತಂಡ ಈ ಒಂದು ವಾರ್ನರ್ ಅನ್ನ ಯಾವ ಅರ್ಥದಲ್ಲಿ ಹೇಳುತ್ತಿದ್ದಾರೆ ಏನೋ, ಆದರೆ ಕ್ಯೂರಿಯೋಸಿಟಿಯನ್ನು ಹುಟ್ಟುಹಾಕಿದೆ. ಹೌದು, ವಾರ್ನರ್ ಬರೋದು ಮುಂದಿನ ತಿಂಗಳೇ ನೋಡಿ. ಡಿಸೆಂಬರ್ ಮೊದಲ ವಾರದ ಎರಡನೇ ದಿನವೇ ಈ ವಾರ್ನರ್ ಬರ್ತಿದೆ. ಬೆಳಗ್ಗೆ ಈ ಒಂದು ವಾರ್ನರ್ ರಿಲೀಸ್ ಆಗುತ್ತಿದೆ. ಚಿತ್ರದ ನಿರ್ಮಾಪಕ ಕೆಪಿ ಶ್ರೀಕಾಂತ್ ಹಾಗೂ ಉಪೇಂದ್ರ ಈ ಒಂದು ವಿಷಯವನ್ನ ಅಧಿಕೃತವಾಗಿಯೇ ಹೇಳಿಕೊಂಡಿದ್ದಾರೆ. ಯುಐ ಸಿನಿಮಾದ ರಿಲೀಸ್ ಡೇಟ್ ಈಗಾಗಲೇ ಅನೌನ್ಸ್ ಆಗಿದೆ.
ಡಿಸೆಂಬರ್ ವ್ಯವಕಲನ 20ರಂದು ವಿಶ್ವದಾದ್ಯಂತ ಉಐ ಸಿನಿಮಾ ರಿಲೀಸ್ ಆಗಿದೆ. ಉಪ್ಪಿ ಕಲ್ಪನೆಯ ಯುಐ ಸಿನಿಮಾ ಹೊಸದೊಂದು ಕುತೂಹಲ ಹುಟ್ಟಿಸಿದೆ. ಉಪ್ಪಿಯ ಸಿನಿಮಾ ಅಂದ್ರೆ ಹೀಗೆ ಅಲ್ವೇ? ಏನೂ ಹೇಳದೇನೆ ಎಲ್ಲವನ್ನೂ ಹೇಳುವ ಕೆಲಸ ಇಲ್ಲೂ ಆಗಿದೆ. ಯುಐ ಸಿನಿಮಾದ ಸಂಗೀತ ನಿರ್ದೇಶಕ ಅಜನೀಶ್ ಲೋಕನಾಥ್ ಈ ಚಿತ್ರಕ್ಕೆ ಬೇರೆ ರೀತಿಯ ಸಂಗೀತ ಕೊಟ್ಟಿದ್ದಾರೆ. ದೂರದ ಹಂಗೇರಿಯಾದಲ್ಲಿಯೇ ಈ ಚಿತ್ರಕ್ಕೆ ಸಂಗೀತ ಮಾಡಿಸಿದ್ದಾರೆ. ಉಪ್ಪಿಯ ಕಲ್ಪನೆ ಹಾಗೂ ಅಜನೀಶ್ ಲೋಕನಾಥ್ ಸಂಗೀತದ ಮೋಡಿ ಇಲ್ಲಿ ಬೇರೆ ರೀತಿನೇ ಇರುತ್ತದೆ ಅಂತಲೂ ಹೇಳಬಹುದು. ಯುಐ ಸಿನಿಮಾದ ಮತ್ತೊಂದು ಸುದ್ದಿ. ಕ್ರಿಸ್ಮಸ್ ಸಂಭ್ರಮದಲ್ಲಿ ಸ್ಯಾಂಡಲ್ವುಡ್ ಬಾಕ್ಸಾಫೀಸ್ನಲ್ಲಿ ಕದನ ನಡೆಯಲಿದೆ. ಉಪೇಂದ್ರ ನಿರ್ದೇಶಿಸಿ ನಟಿಸುತ್ತಿರುವ ಯುಐ ರಿಲೀಸ್ ಬೆನ್ನಲ್ಲೇ ಕಿಚ್ಚ ಮ್ಯಾಕ್ಸ್ ಸಿನಿಮಾ ಬರ್ತಿದೆ. ಯುಐ ರಿಲೀಸ್ ಡೇಟ್ ಬದಲಾಗಲ್ಲ ಎಂದು ಚಿತ್ರತಂಡ ಸ್ಪಷ್ಟನೆ ಕೊಟ್ಟಿದೆ. ಹಾಗಾಗಿ ಎರಡು ಚಿತ್ರಗಳ ನಡುವೆ ಭಾರೀ ಪೈಪೋಟಿ ಏರ್ಪಡುತ್ತಿದೆ. ಸುದೀಪ್ ಹಾಗೂ ಉಪ್ಪಿ ನಡುವೆ ಆತ್ಮೀಯ ಒಡನಾಟವಿದೆ. ಇನ್ನು ಯುಐ ಚಿತ್ರದ ನಿರ್ಮಾಪಕ ಕೆ.ಪಿ. ಶ್ರೀಕಾಂತ್ ಹಾಗೂ ಸುದೀಪ್ ಆತ್ಮೀಯ ಸ್ನೇಹಿತರು. ಹಾಗಾಗಿ ಇಲ್ಲಿ ಯಾವುದೇ ತಿಕ್ಕಾಟ ನಡೀತಿಲ್ಲ. ಎರಡು ಸಿನಿಮಾಗಳು ಚೆನ್ನಾಗಿದ್ದರೆ ಪ್ರೇಕ್ಷಕರನ್ನು ಎರಡನ್ನೂ ನೋಡುತ್ತಾರೆ ಎನ್ನುವ ಲೆಕ್ಕಾಚಾರ ನಡೀತಿದೆ. ಇದೆಲ್ಲದರ ನಡುವೆ ಕಿಚ್ಚನಿಗೆ ಉಪ್ಪಿ ಸವಾಲ್ ಹಾಕಿರುವ ವಿಡಿಯೋ ವೈರಲ್ ಆಗ್ತಿದೆ. ಈ ವರ್ಷ ಕನ್ನಡದ ಬಹುನಿರೀಕ್ಷಿತ ಚಿತ್ರಗಳು ಯುಐ ಹಾಗೂ ಮ್ಯಾಕ್ಸ್. ಕಾರಣಾಂತರಗಳಿಂದ ಎರಡು ಸಿನಿಮಾಗಳ ರಿಲೀಸ್ ತಡವಾಗಿತ್ತು. ಇದೀಗ ಒಟ್ಟೊಟ್ಟಿಗೆ ತೆರೆಗೆ ಬರುವಂತಾಗಿದೆ. ಇಷ್ಟು ದಿನ ಸುಮ್ಮನಿದ್ದು ಈಗ 5 ದಿನಗಳ ಅಂತರದಲ್ಲಿ ಸಿನಿಮಾ ರಿಲೀಸ್ ಬೇಕಿತ್ತಾ ಎಂದು ಕೆಲವರು ಕೇಳುತ್ತಿದ್ದಾರೆ. ಒಂದೇ ದಿನ ಎರಡು ದೊಡ್ಡ ಚಿತ್ರಗಳು ತೆರೆ ಕಂಡ ಉದಾಹರಣೆಗಳಿವೆ. ಹಾಗಿರುವಾಗ 5 ದಿನ ಅಂತರ ಇದೆ ಬಿಡಿ ಎನ್ನುವ ವಾದ ಕೆಲವರದ್ದು. ಬಹಳ ದಿನಗಳ ಬಳಿಕ ಉಪೇಂದ್ರ ನಿರ್ದೇಶಿಸಿ ನಟಿಸಿರುವ ಸಿನಿಮಾ ಯುಐ. ಈ ಬಾರಿ ಉಪ್ಪಿ ತೆರೆ ಮೇಲೆ ಹೊಸ ಪ್ರಪಂಚ ಕಟ್ಟಿಕೊಡುತ್ತಿದ್ದಾರೆ. ಚಿತ್ರಕ್ಕಾಗಿ ಸಾಕಷ್ಟು ಗ್ರಾಫಿಕ್ಸ್ ಕೆಲಸ ಇತ್ತು. ಹಾಗಾಗಿ ರಿಲೀಸ್ ತಡವಾಗಿತ್ತು. ಇದೀಗ ಮತ್ತೊಂದು ಟೀಸರ್ ರಿಲೀಸ್ ಪ್ಲಾನ್ ನಡೀತಿದೆ. ಮುಂದಿನ ವಾರದಿಂದಲೇ ಭರ್ಜರಿ ಪ್ರಮೋಷನ್ ಪ್ಲಾನ್ ನಡೀತಿದೆ. ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಎರಡು ಚಿತ್ರಗಳು ಬರ್ತಿವೆ. ತಮಿಳಿನ ವಿಜಯ್ ಕಾರ್ತಿಕೇಯನ್ ನಿರ್ದೇಶನದ ಮ್ಯಾಕ್ಸ್ ಚಿತ್ರ ಕೂಡ ನಿರೀಕ್ಷೆ ಹುಟ್ಟಾಕಿದೆ. ವಿಕ್ರಾಂತ್ ರೋಣ ಬಳಿಕ ಸುದೀಪ್ ನಟನೆಯ ಸಿನಿಮಾ ಇದು. ಕಲೈಪುಲಿ ಎಸ್ ತನು ಚಿತ್ರಕ್ಕೆ ಬಂಡವಾಳ ಹೂಡಿದ್ದಾರೆ. ಇದೊಂದು ಆಕ್ಷನ್ ಎಂಟರ್ಟೈನರ್ ಸಿನಿಮಾ. ಅಭಿಮಾನಿಗಳು ಈ ಚಿತ್ರಕ್ಕಾಗಿ ಚಾತಕ ಪಕ್ಷಿಗಳಂತೆ ಕಾಯುತ್ತಿದ್ದಾರೆ. ಎರಡು ಸಿನಿಮಾಗಳು ಒಟ್ಟೊಟ್ಟಿಗೆ ಬರುತ್ತಿರುವುದನ್ನು ಬಾಕ್ಸಾಫೀಸ್ ಕ್ಲ್ಯಾಶ್ ಎಂದೇ ಬಿಂಬಿಸಲಾಗುತ್ತಿದೆ. ಇದೆಲ್ಲದರ ನಡುವೆ ಕಬ್ಜಾಸ್ ಚಿತ್ರದ ಸಣ್ಣ ತುಣುಕು ವೈರಲ್ ಆಗುತ್ತಿದೆ. ಆ ಚಿತ್ರದಲ್ಲಿ gangster Arkeshwara Upendra, police officer Bhargav Bakshi Sudeep ಗೆ ಸವಾಲು ಹಾಕುವ ಸನ್ನಿವೇಶ ಇದೆ. ಬಾಕ್ಸಾಫೀಸ್ ಫೈಟ್ಗೆ ಉಪ್ಪಿ ಸಿದ್ಧವಾಗಿ ನಿಂತಿದ್ದಾರೆ. ಕಿಚ್ಚನಿಗೆ ಸವಾಲು ಹಾಕಿದ್ದಾರೆ ನೋಡಿ ಎಂದು ಆ ವಿಡಿಯೋ ವೈರಲ್ ಮಾಡುತ್ತಿದ್ದಾರೆ. ಯುದ್ಧಕ್ಕೆ ನಾನ್ ರೆಡಿ, are you ready?
ಎಂದು ಕಿಚ್ಚನಿಗೆ ಉಪೇಂದ್ರ ಸವಾಲು ಹಾಕುವ ಸೀನ್ ಅದು. ಇದೇ ವಿಡಿಯೋ ಈಗ ಸದ್ದು ಮಾಡ್ತಿದೆ. ಆರ್. ಚಂದ್ರು ಅವತ್ತೇ ಈ ಮ್ಯಾಕ್ಸ್ ಹಾಗೂ ಯುಐ ಚಿತ್ರಗಳ ಬಾಕ್ಸಾಫೀಸ್ ಕ್ಲ್ಯಾಶ್ ಬಗ್ಗೆ ಊಹಿಸಿದ್ರಾ ಎಂದು ಕೆಲವರು ತಮಾಷೆಯಾಗಿ ಕಾಮೆಂಟ್ ಮಾಡುತ್ತಿದ್ದಾರೆ. ಅಂದಹಾಗೆ ಮ್ಯಾಕ್ಸ್ ಚಿತ್ರದಲ್ಲಿ ಸುದೀಪ್ ಪೊಲೀಸ್ ಆಫೀಸರ್ ಪಾತ್ರದಲ್ಲೇ ನಟಿಸಿದ್ದಾರೆ. ಇನ್ನು ಯುಐ ಚಿತ್ರದ ಮುಹೂರ್ತ ಸಮಾರಂಭಕ್ಕೂ ಸುದೀಪ್ ಮುಖ್ಯ ಅತಿಥಿಯಾಗಿ ಭಾಗಿಯಾಗಿದ್ದರು. ಚಿತ್ರದ ಮೊದಲ ದೃಶ್ಯಕ್ಕೆ ಕ್ಲಾಪ್ ಮಾಡಿದ್ದರು. ಹಾಗಾಗಿ ಇಲ್ಲಿ ಯಾವುದೇ ಸಂಘರ್ಷ ಇಲ್ಲ, ಎಲ್ಲ ಗೊತ್ತಿದ್ದು ಎರಡು ಚಿತ್ರಗಳನ್ನು 5 ದಿನಗಳ ಅಂತರದಲ್ಲಿ ಬಿಡುಗಡೆ ಮಾಡುತ್ತಿದ್ದಾರೆ. ಕನ್ನಡ ಸಿನಿರಸಿಕರು ಎರಡು ಚಿತ್ರಗಳನ್ನು ಮೆಚ್ಚಿ ಗೆಲ್ಲಿಸಲಿದ್ದಾರೆ.